ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ 1977ರಲ್ಲಿ ಪ್ರಕಟ ಆಗಿತ್ತು. 810 ಪುಟಗಳು ಮೀರಿದಂಥ ಪುಸ್ತಕ. ಈ ಪುಸ್ತಕ ಅಲ್ಲಿ ಈ ಮುಂದಿನ ಪ್ರಕರಣ 23ನೇ ಪ್ರಕರಣ. ಬರೆದವರು ಶ್ರೀ ಜಿ.ಎಂ. ಹೆಗಡೆ, ಸಾಹಿತಿ, ವಿದ್ವಾಂಸರು, ಧಾರವಾಡದ ಕಿಟಲ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿದ್ದರು. ಈಗ ಇದ್ದ ಧಾರವಾಡದ ಕಲ್ಯಾಣ ನಗರದಲ್ಲಿದ್ದಾರೆ ನನ್ನ ಆತ್ಮೀಯ ಸ್ನೇಹಿತರು. ಅವರ ಈ ಶಿರೋನಾಮೆ ಬೇಂದ್ರೆಯವರ ಸುನೀತಗಳು ಅಂಥೇಳಿ. ಅದ್ಭುತ. ಸುನೀತಗಳು ಅಂದರೆ ನನ್ನ ಮೈ ಝುಮ್ ಅಂತದು. ಯಾಕಂದ್ರೆ ಅದೊಂದು ಅದ್ಭುತವಾದ ಕಾವ್ಯ ಶೈಲಿ. ಈಗ ಮುಖ್ಯವಾಗಿ ನಾನು ಜಿ.ಎಂ. ಹೆಗಡೆ ಅವರನ್ನು ನಾನು ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಯಾಕೆ ಅಂತಂದ್ರೆ ಈ ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ ಬರಲಿಕ್ಕೆ ಅವರ ಶ್ರಮ ಭಾಳ ಹೋಗ್ಯದ. ಯಾವ ರೀತಿ ಸಮಾಜ ಪುಸ್ತಕಾಲಯದ ಶ್ರೀ ಮನೋಹರ್ ಘಾಣೇಕರ್ ಅವರು ಪ್ರಕಾಶಕರಾಗಿ ಬಹಳಷ್ಟು ಶ್ರಮವಹಿಸಿದ್ದಾರೆ. ಹುಬ್ಬಳ್ಳಿಯ ನಿರಂಜನ ವಾಲಿ ಶೆಟ್ಟರು ಬಹಳಷ್ಟು ಶ್ರಮವಹಿಸಿದ್ದಾರೆ. ಇವರೇನು ಮಾಡ್ಯಾರೆ? ಆವಾಗಿನ ಕಾಲಕ್ಕೆ ಅಚ್ಚು ಮೊಳೆಗಳನ್ನು ಜೋಡಿಸಿ ಆ ಪ್ರಿಂಟೆಡ್ ಹಾಳೆ ಬರ್ತಾವಲ್ಲ, ಪ್ರತಿಯೊಂದನ್ನು ಓದಿ ಓದಿ ತಪ್ಪಿದ್ದನ್ನು ತಿದ್ದಿ ತಿದ್ದಿ 810 ಪುಟಗಳ ಒಂದು ತಿದ್ದುವಿಕೆಯ ಅಪಾರವಾದ ಅದ್ಭುತವಾದ ಕಾರ್ಯವನ್ನು ಮಾಡ್ಯಾರ. ಬಹುಶಃ ಅವರಿಗೆ ಕೇವಲ 25 ವರ್ಷ ಹೆಚ್ಚು ಕಡಿಮೆ ಆಗಿರಬಹುದು. ಇದೊಂದು ಬಹಳ ಅದ್ಭುತವಾದ ಸೇವೆ. ಬೇಂದ್ರೆಯವರ ಮೇಲೆ ಪ್ರೀತಿಯಿಂದ ಬಹಳ ಅದ್ಭುತವಾದ ಸೇವೆಯನ್ನು ಶ್ರೀ ಜಿ.ಎಂ. ಹೆಗಡೆಯವರು ಆವಾಗ 1975-76ರಲ್ಲಿ ಮಾಡಿದ್ದಾರೆ. ಇದು ನಿಜವಾಗಲೂ ಒಂದು ಇದನ್ನು ನೆನಪಿಡಿಸ್ಕೋಬೇಕು. ಯಾವ ರೀತಿ ಒಬ್ಬ ಕನ್ನಡ ಪ್ರೇಮಿ, ಕನ್ನಡ ಭಾಷಾ ಪ್ರೇಮಿ, ಬೇಂದ್ರೆಯವರ ಪ್ರೇಮಿಯ ಈ ಸೇವೆ ಎಷ್ಟು ದೊಡ್ಡದು ಆಗಿನ ಕಾಲಕ್ಕೆ ಅಂತ ವಿಚಾರ ಮಾಡಿದರೆ ನಿಜವಾಗಲೂ ಕೇವಲ ಆಶ್ಚರ್ಯ ಅಷ್ಟೇ ಅಲ್ಲ, ನಾವು ಅವರಿಗೆ ಎಲ್ಲ ರೀತಿಯ ಕೃತಜ್ಞತೆಯನ್ನು ಒಪ್ಪಿಸಲೇಬೇಕಾಗ್ತದೆ.
ಈಗ ಮುಖ್ಯವಾಗಿ ಬೇಂದ್ರೆಯವರ ಸುನೀತಗಳು. <laughs> ಸುನೀತ ಏನಪ್ಪ ಇದು ಸುನೀತ ಅಂದ್ರೆ? ಸುನೀತಾ, <laughs> ನಾನು ಒಂದೇ ಸರಿ ಸುನೀತ ಪದ್ಯವನ್ನು ಕೇಳಿದೆ. ಆವಾಗ ಮುಂಚೆ ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಸಾನೆಟ್ ಅಂಬೋದನ್ನು ಸಹಿತ ಅಧ್ಯಯನ ಮಾಡಿದ್ದೆ. ಆ ಇಂಗ್ಲೀಷ್ ಭಾಷೆಯ ಶ್ರೇಷ್ಠ ಸುನೀತ ಒಸ್ಮಂಡೈಸ್ PB Shelley ಬರೆದಂಥ ಆ ಮಹಾನ್ ಮಹಾನ್ ಸಾನೆಟ್ಟನ್ನು ನಾನು ಸಾಕಷ್ಟು ಸರಿ ಓದ್ತಾ ಇದ್ದೇನೆ, ಇವತ್ತಿಗೂ ಓದ್ತಾ ಇದ್ದೇನೆ. ಅದರ ಕನ್ನಡ ಅನುವಾದವನ್ನು ಮಾಡಿದ್ದೇನೆ. ಹೀಗೆ ಈ ಕನ್ನಡದಲ್ಲಿ ಸುನೀತ ಶಬ್ದ ಹೇಗೆ ಬಂತು ಅನ್ನೋ ಸ್ವಲ್ಪ ನೋಡೋಣ. ಶ್ರೀ ಗೋವಿಂದ ಪೈ ಅವರು, ನಮ್ಮ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅವರು, ಈ ನಮ್ಮ 14 ಸಾಲಿನ ಪದ್ಯ ಇದು. ಈ 14 ಸಾಲಿನ ಕವಿತೆ ಬಂದಕ್ಕೆ ಚತುರ್ದಶ ಪದ್ಯ ಅಂಥೇಳಿ 1916ರಲ್ಲಿ ಹೆಸರಿಟ್ಬಿಟ್ರು. 1916. ಮುಂದೆ ಮಾಸ್ತಿಯವರು, ಅವ್ರು ಇಂಥವು ಸುನೀತಗಳನ್ನು ಭಾಳಷ್ಟು ಬರೆದುಬಿಟ್ರು. ಅವ್ರೇನು ಮಾಡಿಬಿಟ್ರು, ಈ ಸಾನೆಟ್ಟಿಗೂ ಸುನೀತಾ ಅಂಥೇಳಿ ಅವ್ರ ಹೆಸರಿಟ್ಟರು 1934ರಲ್ಲಿ. ಆದರೆ ಬೇಂದ್ರೆಯವ್ರದ್ದೊಂದು ಮಾರ್ಗನೇ ಬೇರೆ ಆಯಿತು. ಅವರೇನು ಮಾಡಿದರು, 14 ಲೈನಲ್ಲ ಆತು, 8 ಅಧಿಕ 6 ಅಷ್ಟ ಷಟ್ಪದ ಅಂತ ಮಾಡಿಬಿಟ್ರು. ಸಂಸ್ಕೃತವನ್ನೇ ಉಪಯೋಗ ಮಾಡಿಬಿಟ್ರು, ಅಷ್ಟ ಷಟ್ಪದ ಅಂತ ಹೆಸರಿಟ್ಬಿಟ್ರು. ಮುಂದದು ಹಾಗೆ ಅಷ್ಟ ಷಟ್ಪದ ಅನ್ಕೋತ ಹೋತು. ಹೀಗೆಲ್ಲ ಬೇರೆ ಬೇರೆ ಸ್ವಲ್ಪ ಹೆಸರು ಇಟ್ಟಾಗ್ಯೂ ಸಹ ಸುನೀತಾ ಎಂಬ ಹೆಸರು ಇವತ್ತಿನ ಆಧುನಿಕ ಕಾವ್ಯ ಸಾಹಿತ್ಯದಲ್ಲೇ ಉಳಿದುಕೊಂಡು ರಾರಾಜಿಸಿದೆ. ನಮ್ಮ ಗೋವಿಂದ ಪೈಯವರು ಬರೆದಾರ ಗಿಳಿವಿಂಡು, ಮಾಸ್ತಿಯವರ ಮಲಾರ ಕವನ ಸಂಕಲನಿದೆ, ಕುವೆಂಪು ಅವರು ಕೃತ್ತಿಕೆ ಅದರಲ್ಲಿದ್ದಾರೆ, ಪೂತಿ ನರಸಿಂಹಾಚಾರ್ಯ ಬರೆದಾರೆ, ಶಿವರುದ್ರಪ್ಪನವರು ಬರೆದಾರೆ, ಚನ್ನವೀರ ಕಣಿಯರಂತೂ ಸಾಕಷ್ಟು ಸುನೀತಗಳನ್ನು ಬರೆದಾರೆ. ಇಲ್ಲಿ ಬೇಂದ್ರೆಯವರ ಸುನೀತಗಳು ಮಾತ್ರ ನಮ್ಮ ಅವಲೋಕನದಲ್ಲಿ ಉಂಟು. ಹೊಸಗನ್ನಡದ ಕಾವ್ಯದ ಚರಿತ್ರೆಯಲ್ಲಿ ಯಾವ ನವೋದಯ ಭಾವಗೀತಕಾರನೂ ಮಾಡದಷ್ಟು ವೈವಿಧ್ಯಪೂರ್ಣ ಛಂದಸ್ಸಿನ ಪ್ರಯೋಗವನ್ನು ಶ್ರೀ ದ ರಾ ಬೇಂದ್ರೆ ಮಾಡಿದ್ದಾರೆ ಅಂತ ಬರೀತಾರೆ ಶ್ರೀ ಜಿ.ಎಂ. ಹೆಗಡೆ ಅವರು. ಎಂಬುದು ಅವರ ಕಾವ್ಯವನ್ನು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದವರೆಲ್ಲರ ಅಭಿಪ್ರಾಯವಾಗಿದೆ. ಸಂಸ್ಕೃತದ ವೈದಿಕ ಛಂದಸ್ಸಿನಿಂದ ಹಿಡಿದು ಕನ್ನಡದ ಅಕ್ಷರ ವೃತ್ತ, ಮಾತ್ರಾವೃತ್ತ ದಾಟಿ ಛಂದಸ್ಸಿನ ವೈವಿಧ್ಯದವರೆಗೆ ಅದರ ವ್ಯಾಪ್ತಿ ಇದೆ. ಸಾಮಾನ್ಯವಾಗಿ ಪದ್ಯಗಳ ಲಯದ ಅಭ್ಯಾಸವೇ ಛಂದಸ್ಸು ಎಂದು ಹೇಳುವುದಾದರೆ ಅದು ಬೇಂದ್ರೆಯವರ ಕಾವ್ಯಕ್ಕೆ ಸಂಪೂರ್ಣವಾಗಿ ಅನ್ವಯಿಸುತ್ತದೆ ಅಂತ ಬರೀತಾರೆ. ಈ ರೀತಿ ಪದ್ಯ ಪದ್ಯ ಬಂಧಗಳಿಂದ ಉಂಟಾಗುವ ನಾನಾ ತೆರನಾದ ಪ್ರಾಸ ವಿಧಾನ ಮುಂತಾದ ಗುಣಗಳಿಂದ ಕೂಡಿದ ಬೇಂದ್ರೆ ಕಾವ್ಯಕ್ಕೆ ಹೊಸಗನ್ನಡದ ಬೆಳವಣಿಗೆಯಲ್ಲಿಯೂ ಪ್ರಧಾನವಾದ ಸ್ಥಾನ ಸಹಜವಾಗಿ ಸಿಗುತ್ತದೆ ಅಂಥೇಳಿ ಬರೆದು ಬಿಟ್ಟಾರ. ಒಂದು ರಿಮಾರ್ಕ್ಸ್. ಇದೆಲ್ಲ ಏನು ನಾನು ಓದಿ ಹೇಳಿದ್ನಲ್ಲ, ಇದನ್ನು ಜಿ.ಎಂ. ಹೆಗಡೆ ಅವರ ಬರಹಲ್ಲ, ಇದನ್ನು ಬರೆದವರು ನಮ್ಮ ಕನ್ನಡದ ಮಹಾನ್ ವಿದ್ವಾಂಸರಾದಂಥ ತೀನಂ ಶ್ರೀ ಅವರು ಹೊಸ ಛಂದಸ್ಸಿನ ಲಯಗಳು ಅನ್ನುವಂಥ ಒಂದು ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಈಗ ಮುಂದೆ ಬೇಂದ್ರೆಯವರು ಸಾರ್ಥಕವಾದ ಉನ್ನತ ಕವನಗಳನ್ನು ರಚಿಸಿದ್ದಾರೆ. ಬೇಂದ್ರೆಯವರ ಸುನೀತಗಳು ಇಂದಿಗೂ ಅನನ್ಯವಾಗಿದೆ ಅಂತ ಬರೀತಾರೆ. ಬೇಂದ್ರೆಯವರ ಒಂದು ಉಯ್ಯಾಲೆ ಅಂತ ಒಂದು ಗ್ರಂಥದಲ್ಲಿ 32 ಸುನೀತಗಳಿವೆ. 32 ಸುನೀತಗಳಿವೆ. ಸುನೀತಗಳು ಅಂತ ನಾವು ಬೇಂದ್ರೆಯವರಿಗೆ ಅಂದ್ರೆ ತಪ್ಪಾಗ್ತದೆ. ಅಷ್ಟ ಷಟ್ಪದಿಗಳಿವೆ, ಅಷ್ಟ ಷಟ್ಪದಿಗಳಿವೆ ಅಂತ ಹೇಳಬೇಕಾಗ್ತದೆ. ಒಂದು ಅದು ಕೆಲವು ಯುರೋಪದ ಇದು ಹೆಂಗೆ ಬಂತು, ಇದರ ಇತಿಹಾಸ ಏನು ಅಂತಂದ್ರೆ ಇಂಗ್ಲೀಷ್ ಸಾಹಿತ್ಯ, ಇಂಗ್ಲೀಷ್ ಕಾವ್ಯ ಸಾಹಿತ್ಯದ ಅಧ್ಯಯನ, ಅದರೊಳಗೂ ಭಾಗ ಇಟ್ಯಾಲಿಯನ್ ಸಾಹಿತ್ಯದ ಬಗ್ಗೆ ನಮ್ಮ ಆ ಹಳೆಯ ಕವಿಗಳು ಗೋವಿಂದ ಪೈಯವರು, ಮಾಸ್ತಿಯವರು ಎಲ್ಲರೂ ದೃಷ್ಟಿ ಹರಿಸಿದಾಗ ಅದು 12 ಸಾಲಿನ ಸೀಸ ಪದ್ಯ ಆತು, ಮುಂದೆ 14 ಸಾಲಿನ ಸುನೀತಾತು, ಆಮೇಲೆ ಬೇಂದ್ರೆ ಅವರ ದೃಷ್ಟಿಯಲ್ಲಿ ಅಷ್ಟ ಷಟ್ಪದಿನೂ ಆತು. ಮುಂದವರು ಬೇಂದ್ರೆ ಅವರಂಕ ಅಷ್ಟ ಷಟ್ಪದಿ ಕಾವ್ಯದ ಬಗ್ಗೆ ಪ್ರಾರಂಭದಲ್ಲಿಯೇ ಒಂದು ಕವನವನ್ನೇ ರಚಿಸಿದ್ದಾರೆ. ಆ ಮೊದಲಿನ 8 ಸಾಲುಗಳು ಹಿಂಗವ. ಅಷ್ಟ ಷಟ್ಪದಿಯಲ್ಲಿ ಉಯ್ಯಾಲೆಯಾಡುತ್ತಿದೆ ಕೌತುಕದ ಬಗೆ, ಹಾಗೆ ಇದು ಹೀಗೆ ಇದು ಎನ್ನುತ್ತಾ ಜೀಕು ಜೀಕಿನ ವಿಲಾಸದಲ್ಲಿ ತನ್ಮಯವಾಗಿ ಸಂಶಯವೇ ಸಿಂಗಾರ ಒಡೆದು ಸ್ವಚ್ಛಂದದಲ್ಲಿ ಬೀರಿದುದೆ ನೋಟ, ಹಾರಿದುದೆ ಹುಬ್ಬೆನ್ನುವಂತೆ ಕುಣಿಸುತ್ತಿದೆ ಅಂಗಾಂಗ ಹೃದಯ ಚಿತ್ರತರಂಗ ಮಿಂಚಿತನ್ನುಲ್ಲುಂಟಿಸಿ ಅಟಮಟಿಸಿ ತಾನು ಮಣಿಮದೇ ಮಣಿಮಣಿದುದೇ ಭಂಗಿ ಎಂಬ ಸಡಗರದೊಳಿದೆ ಕೊಳತೊಳಗಿ. ಮೊದಲಿನ 8 ಸಾಲು, ಮತ್ತು ಮುಂದಿನ 8 ಸಾಲು ಮಿಣಿಯಲ್ಲಿ ಮಣಿವ ಕೊಲ್ಲಟಗಿತ್ತಿ ತನ್ನ ಜೋಕೆಯ ತೂಕದಲ್ಲಿ ತೂಗಾಡುತಿಹಳು ಮೈಯ ಹವಣಿಕೆ ಮಿಗಿಲು ನಿದ್ದೆಯಚ್ಚರಗಳಲ್ಲಿ ಒಂದೇ ಬಾಳಿನ ಬಿಂಬ ತೆಂಕಾಡುವುದು ಉಸಿರ ಬೀಳೇಳಿ ನಲಿಡೊಂಕೆ ಪ್ರಾಣಗತಿ, ಬಗೆಯ ಇಬ್ಬಗೆಯಲ್ಲಿ ಹುರುಳ ತಿರುಳೊಂದು ಕಣ್ಣೆರಡು ಕಾಣಿಕೆಯೆರಡೇ. ಅಂದರೆ ಆ ಸುನೀತ ಅಷ್ಟಷಟ್ಪದಿ ಹೆಂಗಿರ್ತದೆ, ಅಷ್ಟೊಂದು ಅರ್ಥಗರ್ಭಿತವಾಗಿರ್ತದೆ ಎಂಬುದನ್ನು ಬೇಂದ್ರೆ ಅವರು ಇಲ್ಲಿ ಬರೆದಿರಿಸಿದ್ದಾರೆ. ಈ ಕವನದಲ್ಲಿ ಅಷ್ಟಷಟ್ಪದಿ ಅಂತಲೇ ಶಿರೋನಾಮ ಅದು. ಅದರಂತೆ ಇದು ಒಂದು ಈ ಅಷ್ಟಷಟ್ಪದಿ ಅನ್ನೋ ಒಂದು ಭಾವನೆ ಆಗಲಿ, ಸುನೀತ ಅಂಬೋದಾಗಲಿ, ಇಲ್ಲಿ ಕಾವ್ಯ ವಾಚನನೇ ಬಹಳ ಮುಖ್ಯ. ಕಾವ್ಯ ವಾಚನ, ನಾನೇನು ವಾಚನ ಯಾಕೆ ಮಾಡಿದೆ ಅಂದರೆ ಆ ಉದ್ದೇಶಕ್ಕೆ. ನಮಸ್ಕಾರ. ಮತ್ತು ನಾಳೆ ಮುಂದುವರಿತಾ ಇದೆ.